ಸರ್, ನಂದು ಈ ಬಾರಿಯ ಟಿ ಇ ಟಿ ಪರೀಕ್ಷೆ ಸ್ಕೋರ್ ಆಗಿಲ್ಲ, ಹಿಂದಿನ ಪರೀಕ್ಷೆಗಿಂತ ಈ ಪರೀಕ್ಷೆ ಬಹಳ ಬೇಸರ ತಂದಿದೆ ಸರ್. ಹಾಗಾದರೆ ಮತ್ತೊಂದು ಸಲ ಟಿ ಇ ಟಿಯನ್ನು ಕಂಡಕ್ಟ್ ಮಾಡ್ತಾರಾ? ಹಾಗಾದರೆ ಮಾಡೋದಾದ್ರೆ ಯಾವಾಗ ಮಾಡ್ತಾರೆ ಸರ್? ಇವತ್ತಿನ ದಿನ ನಿಮಗೆ ಸರ್ಕಾರದಿಂದ ಒರಿಜಿನಲ್ ಕೀ ಆನ್ಸರನ್ನು ಬಿಟ್ಟಾರ. ನೀವು ಚೆಕ್ ಮಾಡಿದಾದ್ಮೇಲೆ ಭಾಳ ಜನ ನನಗೆ ಕಮೆಂಟ್ ಮಾಡಿರಿ. ಅದು ಏನಂತ ಕಮೆಂಟ್ ಮಾಡಿರಿ ಸರ್, ನಂದು ಹೋದ ಬಾರಿ ಎಷ್ಟು ಕೂಡ ಸ್ಕೋರ್ ಆಗಿಲ್ಲ, ಈ ಸಲ ಡೆಫಿನೆಟಾಗಿ ಫೇಲ್ ಆಗ್ತೇನೆ ಸರ್ ನಾನು. ಇನ್ನೂ ಕೂಡ ನಾನು ನಿಮ್ಗೆ ನನ್ನ ಒಂದು ನನ್ನದೇ ಆದಂಥ ಒಂದು WhatsApp group ಇದೆ. ಸೊ ಅದರೊಳಗೆ ಮೋರ್ ದೆನ್ ಒಂದು ಸಾವಿರ ಜನ ಅದಾರ. ಅದೇ ರೀತಿ ಕೂಡ ಇನ್ನೊಂದು ಗ್ರೂಪ್ ಕೂಡ ಮಾಡಿದ್ದೆ ನಾನು. ಅದರೊಳಗೆ ಒಂದು ಪೋಲ್ ಹಾಕಿದ್ದೆ ನಾನು. ಏನಂತ ಹಾಕಿದ್ದೆ ಅಂತಂದ್ರೆ, ನಿಮ್ಮದು original T E T governments key ಆನ್ಸರಲ್ಲಿ ಬಂದಂಥ ಸ್ಕೋರ್ ಎಷ್ಟು ಅಂತ. ಅದು ಯಾವ ರೀತಿ ಇತ್ತಂತಂದ್ರೆ ನನಗೆ ಬಹಳ ಆಶ್ಚರ್ಯ ಆಯಿತು. ಯಾಕಂದರೆ ಈ ವರ್ಷದ ಪ್ರಶ್ನೆ ಪತ್ರಿಕೆ ಏನಿದೆಯಲ್ಲ ಅದು ಬಹಳ ಕಠಿಣವಾಗಿತ್ತು. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಿಂತ ಈ ವರ್ಷದ ಪ್ರಶ್ನೆ ಪತ್ರಿಕೆ ನಮಗೆ ಬಹಳ ಆಶ್ಚರ್ಯವನ್ನು ಮೂಡಿಸಿತ್ತು ಅಂತಲೇ ಹೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೂ ನಾವು ಒಂದು ನಿಮಿಷದ ಬದಲಾಗಿ ಎರಡು ನಿಮಿಷವನ್ನು ಕೊಡಬೇಕಾದಂಥ ಪರಿಸ್ಥಿತಿ ನಮಗೆ ಎದುರಾಯಿತು. ಹಾಗಾದರೆ ಈ ಒಂದು ಪರೀಕ್ಷೆಗೆ ಕಡಿಮೆ ನಾವು ಅಂಕ ತೆಗೆದುಕೊಂಡಿವಿ, ಮುಂದಿನ ಪರೀಕ್ಷೆ ಯಾವಾಗಂತ ನಿಮ್ಮ ಪ್ರಶ್ನೆ ಇದೆ. ಈಗ ಒಂದ್ಸಲ ನಿಮ್ಗೆ ನಾನು ಹೇಳ್ಬಿಡ್ತೀನಿ, ನೂರ ಇಪ್ಪತ್ತರಿಂದ ನೂರ ಮೂವತ್ತು ಸ್ಕೋರ್ ಮಾಡಿದವರು ಕೇವಲ ಮೂರು ಜನ ಅದಾರ ನನ್ನ ಒಂದು ಗ್ರೂಪಲ್ಲಿ. ನೆಕ್ಸ್ಟ್ ನೂರ ಹತ್ತರಿಂದ ನೂರ ಹತ್ತೊಂಬತ್ತು ಸ್ಕೋರ್ ಮಾಡಿದವರು ನಾಲ್ಕೇ ಜನ ಅದಾರ. ಇನ್ನು ನೂರಿಂದ ನೂರ ಒಂಬತ್ತು ಮಾಡಿದವರು ಹತ್ತು ಜನ ಅದಾರ. ತೊಂಬತ್ತರಿಂದ ತೊಂಬತ್ತೊಂಬತ್ತು ಮಾಡಿದವರು ಇಪ್ಪತ್ತು ಜನ ಅದಾರ. ಇನ್ನು ಉಳಿದವರು ಅರವತ್ತ್ಮೂರು ಜನ ಏನಿದಾರ ಎಂಬತ್ತರ ಮೇಲ್ಗಡೆ ಮಾಡಿದವರು ಅದಾರ. ಬಟ್ ಅವರು ಪಾಸ್ ಆಗ್ತಾರಿಲ್ಲ ಅಂತ ನನಗೆ ಗೊತ್ತಿಲ್ಲ. ಇನ್ನು ಎಪ್ಪತ್ತರ ಮೇಲೆ ಮಾಡಿದವರು ನಲವತ್ತೈದು ಜನ ಅದಾರ. ಸೊ ಇದು ಕೇವಲ ಎರಡು ತಾಸಲ್ಲಿ ಪಡೆದಂಥ ದತ್ತಾಂಶಗಳ ಮಾಹಿತಿ. ಇನ್ನು ಇನ್ನೂ ಅನೇಕ ಎಷ್ಟು ಜನ ಇರ್ಬೋದು. ಒಂದು ರೀತಿಯೊಳಗೆ ನನಗೆ ಬಹಳ ಗೊಂದಲ ಆಗ್ತಾ ಇದೆ. ಯಾಕಂದ್ರೆ ಇಷ್ಟು difficulty question papers we which we never seen before ಅಂತ ಹೇಳ್ಬೋದು ನಾವು. ಸೊ ಹಾಗಾದ್ರೆ ಮುಂದಿನ ಟಿ ಇ ಟಿ ಯಾವಾಗ? ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಗೆ ಎರಡು ಅವಕಾಶ ಇದಾವೆ ಇಲ್ಲಿ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕೂಡ ಅದೇ ಹೇಳಿದ್ದೆ. ಮುಂದಿನ ಟಿ ಇ ಟಿ ನಿಮ್ಗೆ ಇನ್ನೂ ಸುಮಾರು ಏಳು ತಿಂಗಳು ನೀವು ವೇಟ್ ಮಾಡಬೇಕು, ಏಳರಿಂದ ಎಂಟು ತಿಂಗಳಾಗ್ತದೆ. Because ಇದು ಒಂದು ಅರ್ಜಿಯನ್ನು ಸಾರಿ ಈಗಾಗಲೇ ಏನು ಟಿ ಇ ಟಿ ನಡೆಸಿದಾರಲ್ಲ, ಇದ್ರದ್ದೊಂದು ಕೀ ಆನ್ಸರನ್ನು ಇವತ್ತು ಬಿಟ್ಟಾರ. Then ಇದರ ರಿಸಲ್ಟನ್ನು ಪ್ರಕಟಣೆ ಮಾಡಿ ನಿಮ್ಗೆ ಏನು ಒರಿಜಿನಲ್ ಮಾರ್ಕ್ಸ್ ಕಾರ್ಡನ್ನು, ಓಕೆ, ಸೊ that is ಏನು ಎಲೆಕ್ಟ್ರಾನಿಕ್ ಮಾರ್ಕ್ಸ್ ಕಾರ್ಡನ್ನು ನಿಮ್ಗೆ ಪ್ರೊವೈಡ್ ಮಾಡ್ತಾರೆ ಅವರು. ಸೊ ಅಲ್ಲಿವರೆಗೆ ಅಂದ್ರೆ ಎರಡರಿಂದ ಮೂರು ತಿಂಗಳು ಆಗ್ತದೆ. So that is till October mutton ಆಗ್ತದೆ ಅಂತಲೇ ಹೇಳ್ಬೋದು ನಾನು. ಅದಾದಮೇಲೆ ನೀವು ಅಗೇನ್ ಇನ್ನೊಂದು ಟಿ ಇ ಟಿ ಕಾಣ್ತೀರಿ. ಟಿ ಇ ಟಿಯನ್ನು ಸಮ ಸಾಮಾನ್ಯವಾಗಿ ಯಾವ ತಿಂಗಳ ನಂತರ ನಡೆಸ್ತಾರೆ ಅಂತಂದ್ರೆ that is ಜನವರಿ ಮತ್ತು ಫೆಬ್ರವರಿ ನಂತರ ನಿಮ್ಗೆ ಏನು ಸಿಗ್ತೈತಿ ಅಂತಂದ್ರೆ ಇನ್ನೊಂದು ಟಿ ಇ ಟಿ ಅವಕಾಶ ಸಿಗ್ತದೆ. ಬಟ್ ಈ ವರ್ಷದ ಏನು ಟಿ ಇ ಟಿ ಇತ್ತಲ್ಲ ಅದನ್ನ ಪ್ಯಾಟರ್ನ್ ಕಂಟಿನ್ಯೂ ಮಾಡ್ತಾರ, ಅದನ್ನ ನೆನಪಿಟ್ಕೋರಿ ಫಸ್ಟ್. ಆ ಬರೋ ಟಿ ಇ ಟಿ ಕೂಡ ಈಸಿ ಇರಂಗಿಲ್ಲ ಯಾವುದು. ನಾವು ಅನ್ಕೊಂಡಿದ್ವಿ ನಾವು ಹೋದ ವರ್ಷದ ಇದು ಅದೇ ರೀತಿಯ ಕ್ವಶನ್ ಪೇಪರ್ ಈ ಸಲ ಬರ್ತೈತಿ ಅಂತ, ಬಟ್ ನಾವು ನೋಡಲೇ ಇಲ್ಲ.
ಬಂದಿರೋದು ಕ್ವಶನ್ ಪೇಪರ್ ಬಹಳ ಡಿಫ್ರೆಂಟ್ ಆಗಿದೆ. ಸೊ ಅದಕ್ಕೆ ಇನ್ನೊಂದು ಅವಕಾಶ ನಿಮ್ಗೆ ಸಿಗ್ತದೆ. ಮತ್ತಿಲ್ಲ ಸರ್, ನಾನು ಇಂಗ್ಲೀಷ್ ಮೀಡಿಯಮಲ್ಲಿ ಚೆನ್ನಾಗಿ ಓದ್ತಾ ಇದ್ದೀನಿ ಅಂತಂತಂದ್ರೆ ನಿಮ್ಗೆ ಇನ್ನೊಂದು ಅವಕಾಶ ಸಿಗ್ತದೆ, that C T E T. ಅದು ಕೂಡ ಡಿಸೆಂಬರಲ್ಲಿ ಕಾಲ್ ಆಗ್ತದೆ, then ಜನವರಿಯಲ್ಲಿ ಎಕ್ಸಾಮ್ ಆಗ್ತದೆ. ಡೆಫಿನೆಟ್ ಆಗಿ ನಿಮ್ಗೆ ಎರಡು ಅವಕಾಶ ಇದಾವೆ, ಒಂದು ಟಿ ಇ ಟಿ ಅವಕಾಶ ಇದೆ, ಇನ್ನೊಂದು ಸಿ ಟಿ ಇ ಟಿ ಅದು ಕೂಡ ಎರಡು ಅವಕಾಶ ಇದಾವೆ. ಸೊ ನೀವು ಎರಡರಲ್ಲಿ ಒಂದಕ್ಕೆ ಪ್ರಿಪೇರ್ ಆದರೂ ಕೂಡ ನೀವು ಚೆನ್ನಾಗಿ ಎಕ್ಸಾಮಲ್ಲಿ ಮಾರ್ಕ್ಸ್ I mean score ಮಾಡ್ತೀರಿ. ಈ ಸ್ಕೋರ್ ನಿಮ್ಮ ಜಿ ಪಿ ಟಿ ಒಳಗೆ ಡೆಫಿನೆಟ್ ಆಗಿ ಏನು ಮಾಡ್ತೈತಿ, ಗಣನೆ ತಗೊಂಡ್ಬಿಡ್ತೈತಿ. ನೀವೇನಾದ್ರೂ ಇದರಲ್ಲಿ ಸ್ಕೋರ್ ಮಾಡಿದ್ರೆ ಮೆರಿಟ್ ಒಳಗೆ ನೀವು ಫಸ್ಟ್ ಇರ್ತೀರಿ, ಇಲ್ಲ ಅಂತಂದ್ರೆ ಲಾಸ್ಟ್ ಇರ್ತೀರಿ. Because last year then previous year ಏನು ಮಾಡಿದಾರೆ ಅಂತಂದ್ರೆ ಸ್ಕೋರ್ ಮಾಡಿದವರು ಭಾಳ ಜನ ಅದಾರ, ಅವ್ರ ಜೊತೆ ನೀವು ಫೈಟ್ ಮಾಡಬೇಕಾಗ್ತದೆ. ಸೊ ನಾವು ಫೈಟ್ ಮಾಡಬೇಕಾದ್ರೆ ಚೆನ್ನಾಗಿ ಓದಲೇಬೇಕಾಗ್ತದೆ. There is no other way to get the success ಅಂತಾನೆ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇನ್ನೊಂದು ಟಿ ಇ ಟಿ ಪಕ್ಕ ಆಗ್ತದೆ. ಬಟ್ ನೀವೇನು ಮಾಡಬೇಕು ಅಂತಂದ್ರೆ ಡೈಲಿ ಇಂತಿಷ್ಟು ನಾನು ಆರು ಓದ್ತೀನಿ, ಇಷ್ಟು ನಾನು ಟೈಮನ್ನು ಇದಕ್ಕೆ ಮೀಸಲಿಡ್ತೀನಿ ಅನ್ನುವಂತಹ ಒಂದು ಏನು ನೀವು ಮಾತಿನಿಂದ ದೃಢ ಸಂಕಲ್ಪವನ್ನು ಪಟ್ಟರೆ ಮಾತ್ರ ಆಗ್ತದೆ, ಅಲ್ಲಿವರೆಗೆ ಆಗಂಗಿಲ್ಲ. ಸೊ I hope ಇನ್ನೊಂದು ಟಿ ಇ ಟಿ ಆಗ್ತದೆ, ನೀವು ಕೂಡ ಚೆನ್ನಾಗಿ ಸ್ಕೋರ್ ಮಾಡ್ತೀರಿ ಅನ್ನೋದು ನನ್ನ ಭಾವನೆ. Thank you so much for watching this beautiful video. Have a good time.